Hi, hello, welcome back to my YouTube channel. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ನಾನು ಇವತ್ತಿನ ವೀಡಿಯೋನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕೆಲವರು ಇವಾಗೂ ಇದನ್ನು ನೋಡಿ ಪೂಜೆ ಮಾಡ್ಬೋದು. ಹಾಗಾಗಿ ಅದಕ್ಕೋಸ್ಕರ ನಾನು ವಿಡಿಯೋ ಎಲ್ಲ ಮಾಡಿಟ್ಕೊಂಡಿದ್ದನ್ನು ಏನಾದರೂ ಆಗಲಿ ಅಂತ ವಾಯ್ಸ್ ಓವರೆಲ್ಲ ಕೊಟ್ಟು, ನನಗೆ ಸ್ವಲ್ಪ ಶೀತ ಆದ್ರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿಕೊಂಡು ಈ ವಿಡಿಯೋನ ಪೂರ್ತಿ ನೋಡಿ. ಇವತ್ತು ಮಹಾಶಿವರಾತ್ರಿ ಆಗಿರೋದ್ರಿಂದ ಒಂದು ಕಂಚಿನ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ, ಸ್ಟೀಲ್ ತಟ್ಟೆ ಬಿಟ್ಟು ಇದು ಎರಡನ್ನೂ ನೀವು ಯೂಸ್ ಮಾಡ್ಬೋದು. ತಾಮ್ರದ ತಟ್ಟೆ ಆದ್ರೂ ಓಕೆ. ಅದಕ್ಕೆ ಓಂ ಅಂತ ಬರೆದು, ಗಂಧದಲ್ಲಿ ಓಂ ಅಂತ ಬರೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ನೀಟಾಗಿ ಹಚ್ಚಿ ಅದಕ್ಕೆ ಸ್ವಲ್ಪ ಅಕ್ಕಿ ಎಲ್ಲ ಹಾಕಬೇಕಾಗತ್ತೆ. ಇವಾಗ ನೀವು ನೋಡ್ತಿರ್ಬೋದು, ನಾನು ಓಂ ಅಂತ ಗಂಧದಲ್ಲಿ ಬರ್ತಿದ್ದೀನಿ. ಇವಾಗ ಗಂಧ ಅಂದರೆ ಕೆಲವರು ಮನೆಯಲ್ಲೇ ತೇಯ್ಕೊಂಡಿರ್ತಾರೆ, ಇಲ್ಲ ಅಂದರೆ ಗಂದಿಗೆ ಅಂಗಡಿಯಲ್ಲಿ ಗಂಧ ಸಿಗುತ್ತೆ. ಈ ಥರ ಬರ್ಕೊಂಡು ನನ್ನ ಹತ್ರ ಓಮ್ ಇರೋ ತಟ್ಟೆನೇ ಇದ್ದಿದ್ದರಿಂದ ನಾನು ಇದೇ ತಟ್ಟೆಯಲ್ಲಿ ಮಾಡೋಣ ಅಂತ ಮಾಡ್ತಿದ್ದೀನಿ. ನಿಮಗೆ ಏನೇ ಕಷ್ಟ ಇರ್ಬೋದು ಅಥವಾ ನಿಮಗೆ ಬೇರೆಯವರಿಂದ ತೊಂದರೆ ಆಗಿರ್ಬೋದು, ನೀವು ಅಂದ್ಕೊಂಡಿರೋ ಕೆಲಸಗಳು ಡಿಲೇ ಆಗ್ತಿರ್ಬೋದು, ಅಂಥ ಟೈಮಲ್ಲಿ ನೀವು 9 ಸೋಮವಾರ ಇರ್ಬೋದು ಅಥವಾ 3 ಸೋಮವಾರ ಅಥವಾ 5 ಸೋಮವಾರ ಈ ಥರನೂ ಮಾಡ್ಬೋದು. ಬಟ್ ಶಿವರಾತ್ರಿ ಹಬ್ಬದ ದಿನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನು ಇವತ್ತು ಎಷ್ಟೊಂದು ಜನಕ್ಕೆ ಮಾಡಬೇಕನ್ನೋದಿರುತ್ತಲ್ವ, ಎಷ್ಟೊಂದು ಜನಕ್ಕೆ ಪ್ರಾಬ್ಲಮ್ ಇರುತ್ತೆ, ಅಂಥವರು ಈ ವಿಡಿಯೋನ ನೋಡಿದ ತಕ್ಷಣವೇ ಇವತ್ತು ಬೆಳಿಗ್ಗೆವರೆಗೂ ಟೈಮ್ ಇರುತ್ತೆ. ಸಾಧ್ಯ ಆದಷ್ಟು ನೀವು ತೆಂಗಿನಕಾಯಿ ದೀಪನ ಅಂಟಿಸಿ. ತೆಂಗಿನಕಾಯಿ ದೀಪ ಅಂಟಿಸೋದಕ್ಕೆ ಕೆಲವೊಂದು ಐಟಮ್ ಏನೇನು ಬೇಕಂತ ನಾನು ಹೇಳ್ತೀನಿ. ನೀಟಾಗಿ ಎಲ್ಲದು ಗಂಧ ಎಲ್ಲ ಇಟ್ಕೊಂಡು ನೀವು ಎಲ್ಲಿ ಪೂಜೆ ಮಾಡ್ತೀರಾ ಅಲ್ಲಿಗೆ ಏನು ಗಂಜಲ ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಎಲ್ಲದನ್ನು ರೆಡಿ ಮಾಡಿಕೊಂಡು ನೀವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ಇವಾಗ ಗಂಧ ಎಲ್ಲ ಇಟ್ಟು ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ರೆಡಿ ಮಾಡ್ಕೊಂಡಿರೋ ಅಂಥ ಈ ತಟ್ಟೆಗೆ ಇವಾಗ ನಾನು 1 ಕಪ್ಪು ತುಂಬ ಅಕ್ಕಿನ ಹಾಕ್ತಿದ್ದೀನಿ. ಇದನ್ನು ಅಕ್ಕಿನ ಹಾಕಿ ಅದಕ್ಕೆಲ್ಲದನ್ನು ಹರಡ್ಕೊತಿದ್ದೀನಿ. ಇವಾಗ ಏನು ನಾನು ಕಾಯಿ ತೊಗೊಂಡಿದ್ದೀನಿ, ಆ ಕಾಯಿಗೆ ವಿಭೂತಿ ಬರಿತಿದ್ದೀನಿ. 3 ಲೈನು ವಿಭೂತಿ ಬರೀಬೇಕು. ಆಮೇಲೆ 5, ಮೂರೆಲ್ಲ ಇಡಬಾರ್ದು, 4 ಇಡಬಾರ್ದು, 5 ಹತ್ರ ಗಂಧ ಮತ್ತು ಕುಂಕುಮನ ಇಡಬೇಕು ತೆಂಗಿನಕಾಯಿಗೆ. ನಂತರ ತೆಂಗಿನಕಾಯಿಗೆ ತುಪ್ಪ ಹಾಕಿ ದೀಪ ಅಂಟಿಸಿದ್ರೆ ತುಂಬಾ ಒಳ್ಳೆಯದು. ಬಟ್ ನಾನು ಇಲ್ಲಿ ತುಪ್ಪ ಹಾಕಿಲ್ಲ. ಸೊ ಹಾಗಾಗಿ ನೀವು ತುಪ್ಪ ಹಾಕಿ ಅಂಟಿಸಿ. ತುಪ್ಪ ಹಾಕಿದರೆ ತುಂಬಾ ಶ್ರೇಷ್ಠ. ನಿಮಗೆ ಏನು ಇಷ್ಟ ಆಗ್ತಾ ಇದ್ದಾವೆ ಅವನ್ನ ನೀವು ಕೇಳಿಕೊಂಡ್ರೆ ಆಗುತ್ತೆ.
ಶಿವನಿಗೆ ತುಂಬ ಪ್ರಿಯ ಆದ ಹೂವು ಅಂದರೆ ಎಕ್ಕದ ಹೂವು, ಮತ್ತು ಶಂಖಪುಷ್ಪ, ಮತ್ತು ತುಂಬೆ ಹೂವು. ನಾನು ಇಲ್ಲಿ ನನಗೆ ಸಿಕ್ಕಿದ್ದು ಮೂರೇನೋ ಶಂಖಪುಷ್ಪ ಸಿಗಲ್ಲ ಅಂತ ಅಂದ್ಕೊಂಡಿದ್ದೆ. ಆದ್ರೂ ಅಂದ್ಕೊಂಡಿದ್ದೆ ನಾನು ಅಂದ್ಕೊಂಡಿರೋದಾಗದ, ನಾನು ಅಂದ್ಕೊಳ್ಳೋದಾದರೆ ಒಂದಾದರೂ ಶಂಖಪುಷ್ಪ ಸಿಗಬೇಕಂತ ಅಂದ್ಕೊಂಡೆ. ಬಟ್ 3 ಶಂಖಪುಷ್ಪ ಸಿಕ್ತು, ಜೊತೆಗೆ ತುಂಬೆ ಹೂವು ಸಿಕ್ತು. ಎಲ್ಲದೂ ನೀಟಾಗಿ ನಾನು ಹೂವು ಇಟ್ಕೊಂಡು ನನ್ನ ಏನು ಇಷ್ಟಾರ್ಥಗಳು ಬೇಡಿಕೆಗಳು ಇದೆ ಅದನ್ನೆಲ್ಲ ನಾನು ಹಾಗೇ ಹೂವು ಇಡಬೇಕಾದ್ರೇ ಕೇಳಿದೆ. ಎಲ್ಲದನ್ನು ಆದಮೇಲೆ ನಿಮಗೆ ನಿಮ್ಮ ಕೋರಿಕೆ ಏನು ಈಡೇರಬೇಕು ಅದನ್ನು ನೀವು ಕೇಳಿಕೊಂಡು ನೀಟಾಗಿ ಮನಸ್ಸಿಂದ ನಂಬಿಕೆ ಇಟ್ಟು ನಾವು ಯಾವ ಪೂಜೆ ಮಾಡಿದ್ರೂ ಆಗುತ್ತೆ. ಸೊ ಹಾಗಾಗಿ ನೀವು ನಂಬಿಕೆ ಇಟ್ಟು ಈ ಪೂಜೆನ ಮಾಡಿ 9 ಸೋಮವಾರ ಮಾಡಿದರೆ ಖಂಡಿತ ನೀವು ಅಂದ್ಕೊಂಡಿದ್ದಾಗತ್ತೆ. ಇಲ್ಲಿ ನೋಡ್ತಿರ್ಬೋದು ನಾನು ದೀಪ ಅಂಟಿಸಿದ್ದೀನಿ. 108 ಶಿವನ ಸ್ತೋತ್ರನ ಹೇಳಬೇಕು, ನಾಮನ ಹೇಳಾದಮೇಲೆ ನಿಮ್ಮ ಸಂಕಲ್ಪ ಎಲ್ಲ ಕಂಪ್ಲೀಟ್ ಆಗುತ್ತೆ. ಇದಾಗಿತ್ತು ಇವತ್ತಿನ ಪೂಜೆ. Thanks for watching. See in the next vlog.